ಹಾಯ್ ಫ್ರೆಂಡ್ಸ್, ಈಗ ಒಂದು ಬ್ಯೂಟಿ ಟಿಪ್ಸನ್ನು ನೋಡೋಣ. ನೋಡಿ, ಈ ಬಳ್ಳಿ ಬಂದು ಕುಪ್ಪೆ ಸೊಪ್ಪಿನ ಗಿಡ ಅಂತ ಹೇಳ್ತಾರೆ, ಮತ್ತು ತೆಲುಗಿನಲ್ಲಿ ಗುಪ್ಪಿಂಟಾಕು ಅಂತ ಹೇಳ್ತಾರೆ. ಈ ಬಳ್ಳಿ ಎಲ್ಲ ಕಡೆನೂ ಸಿಗುತ್ತೆ ಫ್ರೆಂಡ್ಸ್. ನಾವು ಪಾಟಲ್ಲಿ ಹಾಕಿದರೆ ಅದರ ಬೀಜ ಬಿದ್ದು ಎಷ್ಟು ಬೇಕಾದರೂ ಬಳ್ಳಿಗಳು ಬರ್ತಾನೆ ಇರ್ತವೆ. ಇದನ್ನು ನೀವು ನೋಡಿರ್ತೀರ. ನೋಡಿ, ಈ ಥರ ಗುಪ್ಪಾಗಿ ಎಳೆಗಳು ಬಂದಿರ್ತವೆ, ಅದಕ್ಕೆ ಇದನ್ನು ಗುಪ್ಪೆ ಸೊಪ್ಪು ಅಂತ ಹೇಳ್ತಾರೆ. ಇದು ಬಂದು ಇದರ ರಸ ಒಂದು ಸ್ಪೂನ್ ತೆಗೆದುಕೊಂಡು ಅದರ ಜೊತೆಗೆ ಒಂದು ಎರಡು ಮೂರು ಹನಿ ಅಷ್ಟು ಜೇನುತುಪ್ಪ ಮತ್ತು ಎರಡು ಮೂರು ಹನಿ ಅಷ್ಟು ನಿಂಬೆ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕತ್ತಿನ ಹಿಂಭಾಗ, ಕತ್ತಿನ ಸುತ್ತಲೂ ಕಪ್ಪಗಿರುವ ಜಾಗಕ್ಕೆ ಹಚ್ಚಿದರೆ ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಅದು ಬಟ್ಟೆ ತ್ಯಾವದ ಬಟ್ಟೆಯಿಂದ ಒರೆಸ್ಬಿಡಿ, ಮತ್ತು ಅದು ಬೆಳ್ಳಗಾಗುತ್ತಾ ಬರುತ್ತೆ. ಮತ್ತು ಇನ್ನೊಂದು ಉಪಯೋಗ ಇದೆ ಅಂತಂದರೆ, ಈ ಎಲೆಗಳನ್ನು ಕಿತ್ಕೊಂಡು ದೊಡ್ಡವ್ರಿಗೆ ಯಾರಿಗಾದರೂ ಸರಿ ಕಫ ಕಟ್ಕೊಂಡಿರೋರಿಗೂ ಎಲೆಗಳನ್ನು ಕಿತ್ಕೊಂಡು ಚೆನ್ನಾಗಿ ಅಗಿದು ಹಾಗೆ ನುಂಗಿಬಿಟ್ರೆ ಆ ಕಫ ಎಲ್ಲ ಆಚೆಗೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ವಾಮಿಟ್ ಮುಖಾಂತರ ಬರುತ್ತೆ, ಇಲ್ಲ ಆದರೆ ಮೋಷನ್ ಮುಖಾಂತರ ಕೂಡ ಅದು ಆಚೆಗೆ ಹೊರಟು ಬಿಡುತ್ತೆ ಫ್ರೆಂಡ್ಸ್. ಹಾಗೂ ಮಾಡ್ಬೋದು. ಮತ್ತು ಮಕ್ಕಳಿಗಂತೀರ, ಮಕ್ಕಳಿಗೆ ಒಂದು ಸ್ಪೂನ್ ಇದರ ರಸ ತೆಗೆದುಕೊಂಡು ಆ ರಸದಲ್ಲಿ ಹಾಲನ್ನು ಒಂದು ಎರಡು ಸ್ಪೂನ್ ಮೂರು ಸ್ಪೂನಷ್ಟು ಹಾಲನ್ನು ಮಿಕ್ಸ್ ಮಾಡಿ ಕುಡಿಸ್ಬಿಟ್ರೆ ಆಗಿಂದಾಗೆ ವಾಂತಿ ಆಗಿಬಿಡುತ್ತೆ ಮಕ್ಕಳಿಗೆ. ಹಾಗೂ ಕಫ ಎಲ್ಲ ಆಚೆಗೆ ಬಂದ್ಬಿಡುತ್ತೆ ಮಕ್ಕಳಲ್ಲಿ. ಆ ರೀತಿ ಆದರೂ ಮಾಡ್ಬೋದು ಇದನ್ನು. ಮತ್ತು ಇನ್ನೊಂದು ಟಿಪ್ಸ್ ಅಂತಂದರೆ, ಇದನ್ನು ಸೊಪ್ಪು ಮತ್ತು ಇದರ ಸೊಪ್ಪು ಹಾಕಿ ಬೇ ಬೇಳೆ ಯಾವುದಾದ್ರೂ ಸರಿ ಇಂಥದ್ದೆಲ್ಲ ಹಾಕಿ ಮಸೊಪ್ಪು ಮಾಡಿಕೊಂಡು ತಿಂದರೆ ಯಾರಿಗನ್ನ ಮೋಷನ್ ಪ್ರಾಬ್ಲಮ್ ಇದ್ದರೂ ಮತ್ತು ಫೈಲ್ಸ್ ಪ್ರಾಬ್ಲಮ್ ಇದ್ದರೂ ಕೂಡ ತುಂಬಾ ವಾಸಿ ಆಗುತ್ತೆ. ಬ್ಲಡ್ ಬರುವಂತಹ ಸ್ಥಿತಿ ಇರುತ್ತೆ ಫೈಲ್ಸಲ್ಲಿ, ಅಂಥವ್ರು ಕೂಡ ಅದು ತುಂಬಾ ಉಪಯೋಗಕರ ಆಗಿದೆ ಫ್ರೆಂಡ್ಸ್. ಇದು ಮಸೊಪ್ಪಿನ ಮುಖಾಂತರ ಕೂಡ ಸೇವಿಸ್ಬೋದು. ಈಗ ನಾವು ರೆಸಿಪಿಗೆ ಹೋಗ್ಬಿಡೋಣ. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ.
Shantha star ವಿಡಿಯೋಗೆ ಸ್ವಾಗತ. ನೋಡಿ, ಎರಡು ಗ್ಲಾಸು ಅಕ್ಕಿ ರೈಸ್ ಮಾಡಿಟ್ಕೊಂಡಿದ್ದೀನಿ. ಎಷ್ಟೋ ಸ್ಪೆಷಲ್ ಆಗಿರುವಂತಹ ರೈಸ್ ಬಾತನ್ನು ನಾನು ಈಗ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಬಾಣಲೆ ಇಟ್ಕೊಂಡು ಅದಕ್ಕೆ ಈ ಸ್ಪೂನಲ್ಲಿ ಐದು ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಎರಡು, ಮೂರು, ನಾಲ್ಕು, ಐದು ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಕಡಿಮೆ ಯೂಸ್ ಮಾಡೋರಾದರೆ ಕಡಿಮೆ ಹಾಕ್ಕೋಬೋದು, ಮೂರು ಸ್ಪೂನ್ ಆದರೂ ನಾಲ್ಕು ಸ್ಪೂನ್ ಆದರೂ ಹಾಕ್ಕೋಬೋದು. ಅದರ ಜೊತೆಗೆ ಜೀರಿಗೆ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಸಾಸಿವೆ ಅರ್ಧ ಸ್ಪೂನು, ಕಡಲೆಬೇಳೆ ಒಂದು ಮೂರು ಸ್ಪೂನಷ್ಟು ಕದ್ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಇವೆಲ್ಲನೂ ಫ್ರೈ ಆಗಲಿ. It is very simple and tasty rice bath friends. ತುಂಬ ತುಂಬಾ ರುಚಿಯಾಗಿರುತ್ತೆ, ಮಾಡೋದು ತುಂಬಾ ಸುಲಭ. ಈಗ ಮೂರು ಒಣಮೆಣಸಿನ್ಕಾಯಿ ತುಂಡು ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಏಳು ಹಸಿಮೆಣಸಿನ್ಕಾಯನ್ನು ಉದ್ದಕ್ಕೆ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಈಗ ಇವನ್ನು ಸ್ವಲ್ಪ ಫ್ರೈ ಮಾಡ್ಸೋಣ, ಸ್ವಲ್ಪ ಬಾಡಿದರೆ ಸಾಕು. ಈಗ ಒಂದು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಈಗ ಎರಡು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಫ್ರೈ ಆಗಲಿ. ಈಗ ಕ್ಯಾರೆಟು ತುರಿದಿರೋದು ದೊಡ್ಡದಾದಂತಹ ಒಂದು ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ತುರಿದಿಟ್ಕೊಂಡಿರಬೇಕು. ತುಂಬ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಗ್ಯಾಸ್ಟ್ರಿಕ್ ಇರೋರ್ಗಂತೂ ತುಂಬಾ ಒಳ್ಳೆಯದು. ಮೋಷನ್ ಪ್ರಾಬ್ಲಮ್ ಇರೋರು ಕೂಡ ತುಂಬಾ ಒಳ್ಳೆಯದು. ಈಗ ಎರಡು ಆಪಲ್ ಟೊಮೆಟೊ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ನೀವು ನಾಟಿ ಟೊಮೆಟೊ ಇದ್ದರೂ ಕೂಡ ಯೂಸ್ ಮಾಡ್ಬೋದು, ಬಟ್ ಒಂದೂವರೆ ಟೊಮೆಟೊ ಮಾತ್ರ ಹಾಕಿ, ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಹುಳಿ ಬಂದ್ಬಿಡುತ್ತೆ. ಆಪಲ್ ಟೊಮೆಟೊ ಆದರೆ ಹುಳಿ ಬರಲ್ಲ. ಎರಡು ಟೊಮೆಟೊ ಹಾಕ್ಕೋಬೋದು. ಟೊಮೆಟೊನ ತುಂಬ ಬಾಡ್ಸೋಕ್ಕೆ ಹೋಗ್ಬೇಡಿ, ಒಂದು ಎರಡು ನಿಮಿಷ ಹಾಗೆ ಫ್ರೈ ಮಾಡಿ ಅಷ್ಟೇ. ಈಗ ಅರ್ಧ ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸಿ, ಕಲರ್ ಜಾಸ್ತಿ ಬೇಡ, ಅರಿಶಿನ ಜಾಸ್ತಿ ಅದು ತುಂಬಾ ಉಪಯೋಗಿಸ್ಲೂಬಾರ್ದು ಡೈರೆಕ್ಟಾಗಿ. ಈಗ ಮೂಲಂಗಿ ತುರಿದಿಟ್ಕೊಂಡಿರೋ ಮೂಲಂಗಿ ಒಂದು ದೊಡ್ಡದಾಗಿರೋದನ್ನು ಹಾಕ್ತಾಯಿದ್ದೀನಿ.
ಅದು ಒಂದು ನಿಮಿಷ ಫ್ರೈ ಆದರೆ ಸಾಕು, ತುಂಬಾ ಬಾಡಿಸೋದು ಬೇಡ. ಈಗ ತಕ್ಕಷ್ಟು ಉಪ್ಪನ್ನು ನಾವು ಸೇರಿಸೋಣ. ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ, ರೈಸ್ಗೆ ಎಷ್ಟು ಬೇಕೋ ಅಷ್ಟು. ಈಗ ಕೊತ್ತಂಬರಿ ಸೊಪ್ಪನ್ನು ಅರ್ಧ ಮಾತ್ರ ಹಾಕ್ತಾಯಿದ್ದೀನಿ ಇದರ ಜೊತೆ, ಯಾಕಂದರೆ ಟೇಸ್ಟ್ಗೋಸ್ಕರ. ಇನ್ನು ಅರ್ಧ ಹಾಗೆ ಇಟ್ಕೊಂಡಿದ್ದೀನಿ ಕಟ್ ಮಾಡಿರೋದು. ಈಗ ರೈಸನ್ನು ಕಲಸೋಣ. ಸ್ಟವನ್ನು ಆಫ್ ಮಾಡಿಬಿಟ್ಟಿದ್ದೀನಿ. ಇನ್ನು ಅರ್ಧ ಕೊತ್ತಂಬರಿ ಸೊಪ್ಪನ್ನು ಈಗ ಉದುರಿಸೋಣ. ಎಷ್ಟೋ ರುಚಿಕರವಾದಂತಹ ನಂಬರ್ ಒನ್ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ರೈಸ್ ಬಾತ್ ಅಂತಂದರೆ ಇದೆ ಫ್ರೆಂಡ್ಸ್. ಎಲ್ಲ ರೈಸ್ ಬಾತ್ಗಳಲ್ಲಿ ಆರೋಗ್ಯಕ್ಕೆ ನಂಬರ್ ಒನ್ ರೈಸ್ ಬಾತು ಮತ್ತು ಒಳ್ಳೆ ಟೇಸ್ಟಾಗಿರುವಂತಹ rice bath. Very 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 simple rice bath ತಯಾರು ಮಾಡೋದರಲ್ಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಸರ್ವಿಂಗ್ ಬೌಲ್ಗೆ ಹಾಕೋಣ, ಪ್ಲೇಟ್ಗೆ ಹಾಕ್ಕೊಂಡು ತಿನ್ನೋಣ. ಆಹಾ, ಕಡಲೆಬೇಳೆ ಉದ್ದಿನಬೇಳೆ ಒಂದು ಒಂದು ಬಾಯಿಗೆ ಸಿಗ್ತಾಯಿದ್ರೆ ಅದರ ಟೇಸ್ಟೇ ಬೇರೆ ಫ್ರೆಂಡ್ಸ್. ತುಂಬ ತುಂಬಾ ಟೇಸ್ಟಾಗಿರುತ್ತೆ. ಮಾಡಿ ನೋಡಿ, ತಿಂದು ನೋಡಿ. Thank you, thank you.